ಟೈಮ್ಸ್ ನ್ಯೂಸ್ಗೆ ಸ್ವಾಗತ ರಾಮಯ್ಯನಿಗೆ ಝಿಕಾರಾ ಝಿಕಾರಾ ದೊಡ್ಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಝಿಕಾರಾ ಝಿಕಾರಾ ದೊಡ್ಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಝಿಕಾರಾ ಝಿಕಾರಾ ಜನಸಾಮಾನ್ಯಕನ ಸಿದ್ದರಾಮಯ್ಯನಿಗೆ ಝಿಕಾರಾ ಕೈಡಣ್ಣಾ ಮೇಲೆ ನೊಳಿಕೆ ಬಂತು ತುಚ್ಚು ಸಿಗ್ನಲ್ ಅದು ಇದರಲ್ಲಾಕ್ಕೆ ಈ ಬರಲನೆ ಇಲ್ಲಿಂದ ಹೋಗ್ಬಿಡೋಣ ತುಚ್ಚು ಸಿಗ್ನಲ್ ಇಲ್ಲಿಗೆ ಯಾಕೆ ಯಾಕೆ ನಿಮಗೇ ಅಂದಾಪೇ ನಂಬರ್ ಒಂದು ಕತ್ತು ಕಟ್ಟಿನ ಮರ್ಯಾದೆ ಸರ್ಕಾರದ ಮೇದು ಮಾನವ ಜೀವತ್ವದ ಮೇಲೆ ಮೊಟ್ಟಾಲ್ ಸರ್ಕಾರ ತನ್ನ ಅಕ್ಷರಗಳ ಕೊಲಿಸಣ ದುರುಪದಿಂದ ಆಗಲಿ ಹಲ್ಚಾತೆ ಬಿಡ್ರಿ ರಾಯ್ಕಪ್ಪ ಶುದ್ಧವಾಗಿ ಬಿಡಕಾರಾ ಮಾನವ ಹಕ್ಕಕಾರ ಅಲ್ವೇ ಕೋಲಾರ ಜಿಲ್ಲಾ ಬಿಜೆಪಿ ಇವತ್ತು ಮೊನ್ನೆ ನಡೆದಂಥ ಆರ್ ಸಿ ಬಿ ವಿಜಯೋತ್ಸವ ರ್ಯಾಲಿಯಲ್ಲಿ ಸುಮಾರು ಹನ್ನೊಂದಕ್ಕಿಂತ ಹೆಚ್ಚು ಅಮಾಯಕರ ಪ್ರಾಣಗಳನ್ನು ಫಲಿತಗೊಂಡಂತ ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಒಂದು ಕೋಲಾರ ಜಿಲ್ಲಾ ಬಿಜೆಪಿ ಇವತ್ತು ಹೋರಾಟ ಮಾಡ್ತಾ ಇದೆ ಏನು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನ ಇವರು ಅಮಾನತ್ ಮಾಡಿ ಇವತ್ತು ಜನಗಳಿಗೆ ದಿಕ್ ತಪ್ಪಿಸೋಂಥ ಕೆಲಸ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಹೋಮಿಸ್ಟ್ರಿ ಆದಂಥ ಪರಮೇಶ್ವರ್ ಮಾಡ್ತಾ ಇದ್ದಾರೆ ನಾನು ನಿಮ್ಗೆ ಎರಡು ಮೂರು ವಿಷಯಕ್ಕೆ ಕನ್ಸ್ ತರ್ತೀನಿ ಚಾಂಪಿಯನ್ ಆಯಿತು ಮುಂಬೈಯಲ್ಲಿ ಐದು ದಿವಸಗಳ ಆದಮೇಲೆ ಸುಮಾರು ಇಪ್ಪತ್ತೈದು ಲಕ್ಷ ಜನ ಸೇರಿದರು ಇಪ್ಪತ್ತೈದು ಕಿಲೋಮೀಟ್ರು ಮೆರವಣಿಗೆ ಆಯಿತು ಒಂದು ಸಣ್ಣ ಅಹಿತಕರ ಘಟನೆ ಆಗಿಲ್ಲ ಕೋಲ್ಕೋಟಾ ನೈಟ್ ರೈಡರ್ಸ್ ಗೆದ್ದರು ಎರಡು ಮೂರು ದಿವಸ ಆದಮೇಲೆ ಅವರು ಈ ಒಂದು ವಿಜಯೋತ್ಸವ ಮಾಡಿದ್ರು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನ ಸೇರಿದ್ರು ಒಂದು ಸಣ್ಣ ಗ ಅಹಿತ ಕರ್ಗಡೆ ಆಗಿಲ್ಲ ಅದೇ ರೀತಿ ಚೆನ್ನೈ ಅವ್ರಿಗೆ ಚೆನ್ನೈ ಅವ್ರಿಗೆ ಕೂಡ ಸೇಮ್ ಆಯಿತು ಯಾವುದೇ ರೀತಿ ಸಣ್ಣ ಪ್ರಾಣ ಹಾನಿಯಾಗಿಲ್ಲ ಇವರು ಏನು ಆರ್ ಸಿ ಬಿಯ ಯು ಫಾಲೋ ಇದೆ ಪ್ರಪಂಚದಲ್ಲಿ ಯಾವುದೇ ಒಂದು ಕ್ರೀಡಾ ತಂಡಕ್ಕೆ ಇಷ್ಟು ಪ್ರಾಣ ಫಾಲೋ ಇಲ್ಲ ಮತ್ತು ಹದಿನೆಂಟು ಆವೃತ್ತಿಯಲ್ಲಿ ಪ್ರಥಮ ಬಾರಿಗೆ ಈ ಒಂದು ಆರ್ ಸಿ ಬಿ ಗೆದ್ರು ಸುಮಾರು ಅರವತ್ತ್ ಮೂರು ಕೋಟಿ ಜನ ಇದನ್ನು ವೀಕ್ಷಣೆ ಮಾಡಿದ್ರು ಪ್ರಪಂಚದಲ್ಲಿ ರೆಕಾರ್ಡ್ ಆಯಿತು ನಿಮಗೆ ಗೊತ್ತಿರಲಿ ಇದೆಲ್ಲ ಕಲ್ಪನೆ ರಾಜ್ಯ ಸರ್ಕಾರಕ್ಕೆ ಇರಲಿಲ್ವಾ ರಾಜ್ಯ ಸರ್ಕಾರ ಯಾವ ರೀತಿ ಒಂದು ಪ್ರಿಕಾಷನರಿ ಸಭೆ ಕೂಡ ತಗೊಂಡಿಲ್ಲ ಒಂದು ಮೀಟಿಂಗ್ ಮಾಡಿಲ್ಲ ಯಾವುದೇ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದಿಲ್ಲ ಅವ್ರು ಹೇಳಿದ್ರು ಮಾಡಬಾರ್ದು ಅಂತ ಓಕೆ ನಿಮ್ಗೆ ಯಾರು ವಿಧಾನಸೌಧದಲ್ಲಿ ಮಾಡಿದ್ರು ವಿಧಾನಸೌಧದಲ್ಲಿ ಎರಡೂವರೆ ಗಂಟೆವರೆಗೂ ಯಾವುದೇ ನೀವು ಒಂದು ಆರ್ಡರ್ ಹೊಡ್ತಿರಲಿಲ್ಲ ನಿಮಗೆ ಚಟಕ್ಕೆ ನಿಮ್ಮ ಮಕ್ಕಳ ನಿಮ್ಮ ವಂಶಗಳ ಮೊಮ್ಮಕ್ಕಳ ಫೋಟೋಗ್ರಾಫಿಗೋಸ್ಕರಕ್ಕೆ ಜನಗಳನ್ನ ಇವತ್ತು ನೀವು ಬಲಿ ಕೊಟ್ಟಿದರೆ ನಿಮಗೆ ಯಾವುದೇ ರೀತಿಯಲ್ಲಿ ಜನಗಳ ಪರವಾಗಿ ಅಭಿಮಾನ ಇರಲಿಲ್ಲ ಆದರೆ ಇವತ್ತು ಏನು ಅಮಾಯಕರ ಪ್ರಾಣವನ್ನು ಬಲಿ ತಗೊಂಡಿರೋದಕ್ಕೆ ಕೆಲವು ಪೊಲೀಸ್ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡೋ ಮುಖಾಂತರ ತಮ್ಮಲ್ಲಿ ಬಂದಿರುವಂಥ ಆರೋಪಗಳನ್ನ ಬೇರೆ ಕಡೆ ಸಲ್ಲಕ್ಕೆ ಮರುಮಾಚಕ್ಕೆ ನೀವು ಮಾಡ್ತಾ ಇದ್ರಿ ಇದಕ್ಕೆ ನೇರ ಹೊಣೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಪರಮೇಶ್ವರ್ ಅವರು ಅವ್ರ ಮೂರು ಜನ ರಾಜೀನಾಮೆ ಕೊಟ್ಟು ಕಾನೂನು ರೀತಿ ಏನು ಇದನ್ನು ಎದುರಿಸ್ಬೇಕಾಯಿತು ಅದನ್ನು ಮಾಡ್ತಾ ಇಲ್ಲ ಇವರದ್ದು ಆ ಕಾರಣಕ್ಕೆ ಇವತ್ತು ಇಡೀ ರಾಜ್ಯ ರಾಜ್ಯಾದ್ಯಂತ ಬಿ ಜೆ ಪಿ ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದೆ ರಾಜ್ಯಪಾಲರು ಈ ಒಂದು ಸರ್ಕಾರವನ್ನು ವಜಾ ಮಾಡೋ ಮುಖಾಂತರ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಇದೇ ತೆಲಂಗಾಣದಲ್ಲಿ ಪುಷ್ಪ ಏನು ಚಿತ್ರೀಕರಣ ಆಗ್ತಾ ಇತ್ತು ಥಿಯೇಟ್ರಲ್ ಫಿಲ್ಮ್ ಬಿ ಬಿಡುಗಡೆ ಆಗಿತ್ತು ಮಾಹಿತಿ ಇಲ್ಲ ಅಂದ್ಬಿಟ್ಟು ಅಲ್ಲೂ ಅರ್ಜುನ್ ಬಂದಿದ್ರು ಅಂದ್ಬಿಟ್ಟು ಅವನ ಮೇಲೆ ನೀವು ಕೇಸ್ ಹಾಕಿ ಹೊರಗಡೆ ಆಗ್ತೀರಿ ಅಲ್ಲೊಂದ್ ನ್ಯಾಯ ಇಲ್ಲೊಂದು ನ್ಯಾಯನ ಇವತ್ತು ನೀವು ಯಾವುದೇ ಮಾಹಿತಿ ಕೊಡ್ತಿದ್ದಕ್ಕೆ ರಾಜ್ಯ ಸರ್ಕಾರ ಹೊಣೆ ಹೊಟ್ಟು ರಾಜೀನಾಮೆ ಕೊಡ್ಬೇಕಂತ ಈ ಮುಖಾಂತರ ಎಚ್ಚರಿಸ್ತಾ ಇದೀನಿ ಇಲ್ಲವಾದಲ್ಲಿ ಉಗ್ರವಾದಂತಹ ಹೋರಾಟ ರಾಜ್ಯಾದ್ಯಂತ ಬಿಜೆಪಿ ಮಾಡ್ತದೆ ಧನ್ಯವಾದಗಳು